ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. 2028ವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ. ಆ ಕುರ್ಚಿ ಖಾಲಿ ಇಲ್ಲ. ಸಿದ್ದರಾಮಯ್ಯ ಆದಮೇಲೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಭಾವಿಸ್ತೇನೆ. ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕ್ಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕ್ಕೆ ತಯಾರಿಲ್ಲ. ಒಂದು ಕಡೆ ಯತ್ನಾಳ್, ಒಂದು ಕಡೆ ವಿಶ್ವನಾಥ್ ಇವರು ಈಶ್ವರಪ್ಪ ಅವರು. ಈಗ ಸತೀಶ್ ಜಾರಕಿಹೊಳಿ ಆವಾಗ ದಿಲ್ಲಿಗೆ ಹೋಗ್ತಾ ಇರ್ತಾರೆ. ಏನು ಹೊಸ್ದಾಗೇನಿಲ್ಲ, ಏನೋ ಹೊಸ್ದಾಗಿ ಹೋಗಿದ್ದಾರಾ? ಹೋದ ತಿಂಗಳೂ ಹೋಗಿದ್ವು, ಅದಕ್ಕಿಂತ ಮುಂಚೆನೂ ಹೋಗಿದ್ವು. ಭಾಳ ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇರ್ತದೆ, ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇರ್ತದೆ, ಹಂಗಾಗಿ ಹೋಗಿರ್ಬೋದು. ಅದಕ್ಕೇನು ಇದ್ಕೊಳ್ಳೋದು ಏನು ಬೇಕಾಗಿಲ್ಲ. ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. 2028ವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ. ಆ ಕುರ್ಚಿ ಖಾಲಿ ಇಲ್ಲ. KPCC ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ DK Shivakumar ಕೂತಿದ್ದಾರೆ. ಆ ಕುರ್ಚಿನೂ ಖಾಲಿ ಇಲ್ಲ. ಈಗ ಭಾಳ ಜನ ಸ್ನೇಹಿತರು ನೀವು ಮಾಧ್ಯಮದವರು ಹೇಳಿದ್ರು, DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತವ್ರೆ ಅಂತ. ಎಲ್ಲರಿಗೂ ಸಹಜ, ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ? ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಇಲ್ಲ ಇಲ್ಲ, ಹೇಳೋದು ಎಲ್ಲರಿಗೂ ಇಲ್ಲ ಇಲ್ಲ, ನನಗಿಲ್ಲಪ್ಪ ಆಸೆ, ನನಗಿಲ್ಲಪ್ಪ, ನನಗಿಲ್ಲ.
ನಿಮಗೂ ಸರ್ DCM ಹೆಸರು ಕೇಳಿ ಬರ್ತಾ ಇದೆ.
ಕೇಳಿ ಕೇಳಿ ಕೇಳಿ.
ಹಾ, ಜಮೀರ್ ಅಹಮದ್ ಅವರು DCM ಆಗ್ತಾರಂತ ಮಾತು.
ಈಗ ನಾನು 2028ವರೆಗೂ ಮನೆ ಈ ಪೂರ ಅವಧಿ 5 ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. DK Shivakumar ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡು ಅವ್ರ ಅಭಿಮಾನಿಗಳು ಅವ್ರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಆದಮೇಲೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಭಾವಿಸ್ತೇನೆ. ಯಾವಾಗಲೂ ಎಲ್ಲ ಶಾಸಕರ ಬೆಂಬಲ ಸಿದ್ದರಾಮಯ್ಯಗೆ ಇರೋದು. ಈಗ ಒಂದು ನಿಮಿಷ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಏನಿದ್ರು ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೇಳ್ತಲ್ಲ, ಮನೆ ಇವ್ರು ಬಂದಿದ್ದರು, ಸುರ್ಜೇವಾಲ ಅವ್ರು ಬಂದಿದ್ದರು, ಸುರ್ಜೇವಾಲ ಅಲ್ಲ, ವೇಣುಗೋಪಾಲ್ ಅವ್ರು ಬಂದಿದ್ದರು. ವೇಣುಗೋಪಾಲ್ ಏನಂದರು, ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ, ಆ ಥರ ಏನಿಲ್ಲ, ಸಿದ್ದರಾಮಯ್ಯನ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು.
ಸರ್, ಈಗ ನವೆಂಬರ್ ಕ್ರಾಂತಿ ವಿಚಾರ ಯಾವ ಕಾರಣಕ್ಕಾಗಿ ಬರ್ತಪ್ಪ? ಅದೇ ಈಗ ಮುನ್ನೆಲೆಗೆ ಬಂದಿದೆ ಸರ್ ಈಗ.
ಯಾವ ಕ್ರಾಂತಿ ಇಲ್ವೇ ಇಲ್ಲ ರೀ, BJPಯವರು ಸೃಷ್ಟಿ ಮಾಡ್ಕೊಂಡಿರೋದು. ಒಂದು ನಿಮಿಷ, BJPಯವರು ಸೃಷ್ಟಿ ಮಾಡ್ಕೊಂಡಿರೋದು, ಯಾವ ಕ್ರಾಂತಿನೂ ಇಲ್ಲ. ಮೊದಲೇ BJP ಪಕ್ಷದಲ್ಲಿದೆಯಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು. ಮುಂಚೆ 2 3 ಗುಂಪಿದೆ, ಈಗ 5 ಗುಂಪಾಗಿದೆ ಅವ್ರದ್ದು. ಏನು ಹೇಳಿ, ಒಬ್ಬೊಬ್ಬರು ಮುಖಾನೇ ನೋಡಲ್ಲಂತೆ ಜನಗಳು. ಮಾಧ್ಯಮದವ್ರು ಬಂದರೆ ಸ್ವಲ್ಪ ಮಾತಾಡ್ಕೊತಾರೆ, ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋಕೆ ಸಿದ್ಧ ಇಲ್ಲ. ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ. ಒಂದು ಕಡೆ ಯತ್ನಾಳ್, ಒಂದು ಕಡೆ ವಿಶ್ವನಾಥ್ ಇವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆ ಗೊಂದಲ ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ. ನಮ್ಮ ಪಕ್ಷದ ವಿಚಾರ ಅವ್ರಿಗೇನಿಕಂತೆ.